ಸಮಾಜದಲ್ಲಿ ಒಬ್ಬ ವ್ಯಕ್ತಿನ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಇದು ನನ್ನ ಓಪನ್ ಸ್ಟೇಟ್ಮೆಂಟ್. ಇಲ್ಲ ಅಂದ್ರೆ ಇನ್ನೊಬ್ಬರ ಬಗ್ಗೆ ಗೂಬೆ ಕೊಡ್ಸೋದು, ಹಾಗೆ ಹೀಗೆ ಅಂತಂದೇಳಿ ಬೆರಳು ಮಾಡಿ ತೋರ್ಸೋದು, ಇನ್ನೊಬ್ಬರ ಬಗ್ಗೆ ಯಾಕೆ ಸ್ವಾಮಿ? ನಮ್ಮ ಒಂದು ಜೀವನ ಹೇಗಿದೆ ಅಂತಕ್ಕಂಥದ್ದನ್ನ ನಾವುಗಳು ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ಎಷ್ಟೋ ಜನ ತಾಯಂದ್ರು ಇವತ್ತು ಕಷ್ಟಪಟ್ಟು 15 ವರ್ಷ ಕೆಲಸ ಮಾಡ್ಕೊಂಡು ಮಕ್ಕಳಿಗೆ ಊಟ ಇಲ್ಲಾರ್ದಂಗೆ ಇದೇ ಒಂದು 10,000 ರೂಪಾಯಿದಲ್ಲಿ ದುಡ್ತಕ್ಕಂಥ ಒಂದು ವರ್ಗ ಎಷ್ಟೋ ಜನ ಇದೆ. ಅಂತವರಿಗೆ ಒಂದು ಹೊಟ್ಟೆ ತುಂಬಿಸ್ತಕ್ಕಂಥ ಕೆಲಸವನ್ನ ನಮ್ಮ ಸಂಘಟನೆ ಮಾಡ್ತಾ ಇರೋದು, ಬೇರೆ ಯಾವ ಒಂದು ಉದ್ದೇಶಕ್ಕಿಲ್ಲ. ನಾನು ಪ್ರತಿ ಸಾರಿ ಹೇಳ್ತಿರ್ತೀನಿ, ನಮ್ಮ ಸಂಘಟನೆ ಇರೋದು ನೊಂದವರ ಪರ ಕೆಲಸ ಮಾಡಕ್ಕೆ. ಈ ಎಲ್ಲ ಒಂದು ಗಮನವನ್ನ ನಾವು ಸರ್ಕಾರಕ್ಕೆ ತರತಕ್ಕಂಥ ಕೆಲಸ ಮಾಡ್ತಿದೀವಿ. ಸರ್ಕಾರಕ್ಕೂ ಕೂಡ ಗೊತ್ತಿದೆ ಅತಿಥಿ ಶಿಕ್ಷಕರಿಂದನೇ ಇಡೀ ಒಂದು ರಾಜ್ಯದಲ್ಲಿ ನಡೀತಕ್ಕಂಥ ಶಿಕ್ಷಣ ವ್ಯವಸ್ಥೆ ಅಂತ ಗೊತ್ತಿದ್ರು ಕೂಡ ಇವತ್ತು ಯಾವುದೇ ರೀತಿಯ ಒಂದು ಸಿಸ್ಟಮ್ ಅನ್ನ ತರೋದಕ್ಕೆ ಸಾಧ್ಯ ಆಗಿಲ್ಲ. ಹಾಗಾದ್ರೆ ಅದು ತರಬೇಕು ಅಂತಂದ್ರೆ ಯಾವ ರೀತಿ ಕೆಲಸ ಕಾರ್ಯಗಳನ್ನ ಮಾಡಬೇಕು, ನಾವು ಹೇಗೆ ಒಂದು ಕೆಲಸ ಕಾರ್ಯಗಳನ್ನ ಮಾಡಬೇಕು, ಹೇಗೆ ಒಗ್ಗಟ್ಟಾಗಿರ್ಬೇಕು, ಹೇಗೆ ನಾವು ಆ ಒಂದು ಸರ್ಕಾರದ ಒಂದು ನಿಲುವನ್ನ ಬಗ್ಗು ಬಡಿದು ನಮ್ಮೆಲ್ಲ ಒಂದು ಆಶೋತ್ತರಗಳನ್ನ, ಬೇಡಿಕೆಗಳನ್ನ ಈಡೇರಿಸಬೇಕು ಅಂತಂದೇಳಿ ನಾವುಗಳು ಗೊತ್ತಿರಬೇಕು. ನೋಡಿ, ಒಂದು ರಜೆ ಕೂಡ ನಮಗೆ ಕೊಡೋದಕ್ಕೆ ಸಾಧ್ಯ ಆಗಿಲ್ಲ ಅಂತಂದಾಗ, ಜೊತೆಗೆ ನಮಗೆ ಇಂತಿಷ್ಟು ಪ್ರಮಾಣದಲ್ಲಿ ನೇಮಕಾತಿ ಪ್ರಕ್ರಿಯೆಯಲ್ಲಿ ಆಗಿಲ್ಲ ಅಂತಂದಾಗ ನಾವುಗಳು ಅರ್ಥ ಮಾಡ್ಕೋಬೇಕು. ಸ್ನೇಹಿತರೆ, ನಿಮ್ಗೆಲ್ಲ ನೆನಪಿರ್ಲಿ, ಅದೇ ಉಪನ್ಯಾಸಕರು ಅಂತಂದೇಳಿ ಬಂದು ಹೋರಾಟ ಮಾಡಿದಾಗ ಅವ್ರಿಗೆ ಒಂದು ರೂಲ್ಸ್ ರೆಗ್ಯುಲೇಷನ್ ಅಂತಕ್ಕಂಥದ್ದು ಅನ್ವಯ ಆಗುತ್ತೆ. 60 ವರ್ಷ ಮೇಲ್ಪಟ್ರೆ ಇಡಿಗಂಟು ಅಂತ ಕೊಡ್ತಾರೆ, ತಿಂಗಳಿಗೊಂದು CL ಅಂತ ಕೊಡ್ತಾರೆ.